ಕರ್ನಾಟಕ ಜನತೆಗೆ ಎ.ವಿ. ನಾಗರಾಜ್ ಮಾತಾಡೋದು. ಈ ಮೋಟಗಾನಹಳ್ಳಿ ಅಂದರೆ ಎಂ. ಉಮಾಶಂಕರು. ಎಂ. ಉಮಾಶಂಕರ್ ಅಂದರೆ ಮೋಟಗಾನಹಳ್ಳಿ. ಒಂದು ಟೈಮ್ನಲ್ಲಿ ಅಷ್ಟೊಂದು ಉಮಾಶಂಕರು ಪ್ರಭಾವ ಬೀರಿ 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 ನಮ್ಮ ಅಂಗಡಿನ ಖಾಲಿ ಮಾಡಿಸಿ ಆ ಸಾಮಾನೆಲ್ಲ ಮನೇಲಿ ಮಡಿಕೊಂಡು ಸ್ವಂತಕ್ಕೆ ಬಳಸ್ಕೊಂಬಿಡ್ತವನೆ, ಅವ್ರ ಅಪ್ಪನ ಆಸ್ತಿ ಥರ. ಇವನು ಎಷ್ಟು ಜಾತಿಗೆ ಹುಟ್ಟವನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇಳೋದೊಂದು ಮಾಡೋದು ಇನ್ನೊಂದು. ಸಾಮಾನು ಕೊಡಬೇಕು, ದುಡ್ಡು ಕೊಡಬೇಕು ಅನ್ನೋದು ಇನ್ನೂ ಪರಿಜ್ಞಾನ ಇಲ್ಲ ಈ ನನ್ನ ಮಗನಿಗೆ. ಇವನಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ ಈ ನನ್ನ ಮಗನಿಗೆ. ದುಡ್ಡೊಂದು ಬೇಕು, ಯಾರ ತಲೆ ಹೊಡೆದ್ರೂ ಪರವಾಗಿಲ್ಲ. ಅವ್ರ ಅತ್ತೆದು ಸೈಟ್ಗೆ ದುಡ್ಡು ಇಸ್ಕೊಂಬಿಟ್ಟು 5-6 ವರ್ಷ ಮೇಲಾಗೋಯ್ತು, ಇವತ್ತಿಗೂ ಕೊಡಬೇಕು ಅಂತ ಇವನಿಗೆ ಒಂದು ನಾಚಿಕೆನೇ ಇಲ್ಲ. ಇವನದೊಂದು ಜನ್ಮನ ಥೂ, ಒಂದು ಜನ್ಮಕ್ಕಷ್ಟು ಬೆಂಕಿ ಹಾಕ. ಇನ್ನೊಬ್ರು ದುಡ್ಡನ್ನ ಮಜಾ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಈ ನನ್ನ ಮಗ ಎಂ. ಉಮಾಶಂಕರು. ಮೋಟಗಾನಹಳ್ಳಿ ಅಂದರೆ ಎಂ. ಉಮಾಶಂಕರು. ಮನಸ್ಸಲ್ಲಿ ಇಟ್ಕೊಳ್ಳಿ, ವ್ಯವಹಾರ ಮಾಡಬೇಕಾದ್ರೆ ಇಂಥ ತಲೆಡಿಕ್ ನನ್ನ ಮಕ್ಕಳು ಬೇಜಾನ್ ಜನ ಇರ್ತಾರೆ.